ಶಿರೂರು ಗುಡ್ಡ ಕುಸಿತ ಪ್ರಕರಣ. 12ನೆಯ ದಿನಕ್ಕೆ ಕಾಲಿಟ್ಟ ಕಾರ್ಯಾಚರಣೆ. ಇದುವರೆಗೆ 8 ಮೃತದೇಹಗಳ ಪತ್ತೆ. ಇನ್ನೂ 3 ಮೃತದೇಹ ಪತ್ತೆಯಾಗಬೇಕಿದೆ. ಲೋಕೇಶ್ ನಾಯ್ಕ್, ಜಗನ್ನಾಥ್, ಅರ್ಜುನ್ ಮೂವರು ನಾಪತ್ತೆಯಾಗಿದ್ದಾರೆ. ಇಂದು ಈಜುತಜ್ಞ ಈಶ್ವರ್ ಮಲ್ಪೆ ನೇತೃತ್ವದಲ್ಲಿ ಕಾರ್ಯಾಚರಣೆ. ಗಂಗಾವಳಿ ನದಿಯಲ್ಲಿ ಲಾರಿ ರೀತಿಯ ವಸ್ತು ಇರುವುದು ದೃಢಪಡಿಸಿದ ಹಿನ್ನೆಲೆ ನದಿಗೆ ಇಳಿದು ಲಾರಿ ಇದೆಯಾ ಎನ್ನುವುದನ್ನು ಕನ್ಫರ್ಮ್ ಮಾಡುವುದರ ಜೊತೆಗೆ ಲಾರಿಯಲ್ಲಿ ಅರ್ಜುನ್ ಇದ್ರೆ ಆತನನ್ನು ಹೊರತರುವ ಕೆಲಸ ಮಾಡಲಾಗುತ್ತೆ. ಪ್ರಸ್ತುತ ನದಿ ನೀರಿನ ವೇಗ 6 ನಾಟ್ಸ್ ಇದೆ. 6 ನಾಟ್ಸ್ನಲ್ಲೂ ನದಿಗೆ ಇಳಿದು ಕಾರ್ಯಾಚರಣೆ ಮಾಡಲು ಈಶ್ವರ್ ತಂಡ ರೆಡಿ. ಈಗಾಗಲೇ ನದಿಯಲ್ಲಿ ಇಳಿಯಲು ಆರ್ಮಿ ಹಾಗೂ ನೇವಿ ತಂಡ ಹಿಂದೇಟು ಹಾಕಿದೆ. ಆದರೆ ನಾವು ಇಳಿದು ಕಾರ್ಯಾಚರಣೆ ಮಾಡಲು ಪ್ರಯತ್ನ ಮಾಡ್ತೇವೆ ಅಂತ ಈಶ್ವರ್ ಮಲ್ಪೆ ಮುಂದಾಗಿದ್ದಾರೆ. ಈಗಾಗಲೇ ಉಡುಪಿಯಿಂದ ಬರುತ್ತಿರುವ ಈಶ್ವರ್ ಮಲ್ಪೆ ತಂಡ.